Hi hello ನಮಸ್ಕಾರ friends, welcome back to our channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ್? ಆರಾಮಿದ್ರ ಅಂತ ಅನ್ಕೊಂಡೇನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬನ್ರಿ ಬರ್ರಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ ರೀ ಫ್ರೆಂಡ್ಸ್. ಇವತ್ತು ನೋಡ್ರಿ, ನಾನು ಇವತ್ತು ನಮ್ಮ ಪುಟ್ಟ ಮನೆಯ ಒಂದು home tour ಮಾಡ್ತಾ ಇದ್ದೀನಿ ರೀ ಫ್ರೆಂಡ್ಸ್. ಸೊ ಮತ್ತೆ ಯಾಕೆ ತಡ ಮಾಡೋದ್ರಿ, ಬರ್ರಿ ಫ್ರೆಂಡ್ಸ್, ಸಿಂಪಲ್ ಆಗಿ ಒಂದು ಹೋಮ್ ಟೂರ್ನ ಮಾಡಿಬಿಡನ್ರಿ
ಫ್ರೆಂಡ್ಸ್. ಇವತ್ತು ನೋಡ್ರಿ ನನ್ನ ಒಂದು ಪುಟ್ಟ ಮನೆಯ ಹೋಮ್ ಟೂರನ್ನು ಮಾಡ್ತಾ ಇದ್ದೀನಿ ರೀ ಫ್ರೆಂಡ್ಸ್. ಜಾಸ್ತಿ ಏನಿಲ್ಲ ರೀ, ಸ್ವಲ್ಪ ಐತಿ. ಸೊ ಅದನ್ನೇ ನಾನು ತೋರಿಸ್ತಾ ಇದ್ದೀನಿ ರೀ. ಇಷ್ಟು ದಿನ ನೀವು ವಿಡಿಯೋದಾಗ ಸ್ವಲ್ಪ ಸ್ವಲ್ಪ ನೋಡಿರ್ತೀರಿ ಎಲ್ಲೆಲ್ಲಿ ಏನೇನು ಸಾಮಾನು ಇಟ್ಟಿದ್ದೀನಿ ಅಂತ. ಸೊ ಇವತ್ತು ನಾನು ಪೂರ್ತಿಯಾಗಿ ತೋರಿಸ್ತಾ ಇದ್ದೀನಿ ರೀ ಫ್ರೆಂಡ್ಸ್. ಫಸ್ಟ್ ಎಂಟ್ರೆನ್ಸ್ಗೆ ನೋಡಿರಿ ಒಂದು ರಾಟಿ ಮಷಿನ್ನ ಹೊರಗಡೆ ಇಟ್ಟಿದ್ದೀನಿ ರೀ. ಯಾಕಂದರೆ ಒಳಗಡೆ ಅಂತೂ ರೂಮ್ದಾಗ ಜಾಗನೇ ಇಲ್ಲರಿ, ಸಪ್ರೇಟ್ ರೂಮ್ನು ಇಲ್ಲ ಏನಿಲ್ಲ ರೀ. ಫುಲ್ ಒಂದೇ ರೂಮ್ದಾಗ ನಾವು ಎಲ್ಲ ಕಿಚನ್ ಆಮೇಲೆ ಶೆಲ್ಫಿನ ಕಲೆ ಎಲ್ಲ ಮಾಡ್ಕೊಂಡಿದ್ದೀವಿ ಫ್ರೆಂಡ್ಸ್. ಹೊರಗಡೆ ನೋಡ್ರಿ, ಇದು ಇದು ಒಂದು ಒಂದು ಪಲಂಗ ಇಟ್ಟು ಅದ್ರ ಮೇಲೆ ಸೋಫಾ ಇಟ್ಟಿದ್ದೀವಿ ರೀ. ಇಲ್ಲೊಂದು ಗಾದಿ ರೀ, ಯಾಕಂದ್ರೆ ಹೊರಗಡೆ ಒಂದು ಸ್ವಲ್ಪ ಕುಂದ್ರೋಕೆ ಬರುತ್ತೆ ಅಂತಂದು ಮಾ ಅದೊಂದು ಸ್ವಲ್ಪ ಇಟ್ಟಿದ್ದೀವಿ ರೀ ಫ್ರೆಂಡ್ಸ. ಆಮೇಲೆ ಮೇಲ್ಗಡೆ ನೋಡ್ರಿ ದೇವ್ರ ಫೋಟೋ ಹಾಕಿದ್ದೀನಿ ರೀ. ನಮ್ಗಂತೂ ದೇವ್ರ ಫೋಟೋ ಇರ್ಲಾರ್ದಂಗೆ ಇರೋಕ್ಕೂ ಆಗಂಗಿಲ್ಲ ಏನಿಲ್ಲ ರೀ. ಇದೊಂದು ನಾನು ಫೋಟೋನ ಪೇಟೆಗಿಂದ ತೊಗೊಂಡು ಬಂದು ಮೇಲ್ಗಡೆ ಒಂದು ಮಳೆ ಬಡಿಸಿ ಹಾಕ್ಸಿದ್ದೀನಿ ರೀ. ಹೆಂಗೆ ಕಾಣಕತ್ತೈತಿ ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಈ ಮುಸ್ಲಿಂ ಜನಕ್ಕೆ ಏನಂತ ಅಂದ್ರೆ ಫೋಟೋ ದೇವ್ರ ಫೋಟೋ ಇಲ್ಲ ಅಂದ್ರೆ ಇರೋಕ್ಕೂ ಆಗಂಗಿಲ್ಲ ರೀ ಫ್ರೆಂಡ್ಸ. ಆ ಥರ ಇದೊಂದು ಮಷಿನ್ ಅಂತೂ ಹೊರಗಡೆ ಇಟ್ಕೊಂಡಿದ್ದೀನಿ ರೀ. ಹಾಗೆ ಒಳಗಡೆ ಹೋದನಿ, ಇಲ್ಲೊಂದು ಪರ್ದೆ ಹಾಕಿದ್ದೀನಿ ರೀ. ಅದು ಒಳಗಿಂದ ಒಳಬಾಗ್ಲಿಂದನ ಹಾಕಿದ್ದೀನಿ ರೀ. ಇದು ಕದ ಒಂದು ಕುಂದ್ರಂಗಿಲ್ಲ ಏನಿಲ್ಲ ರೀ, ಗ್ಲಾಸಿಂದ ರೀ ಇದು ಕದ. ನಾವು ಅದು ಗ್ಲಾಸ್ ಇರೋ ಸಂಬಂಧ ಮತ್ತು ನಾನು ಪೇಪರ್ ಹಚ್ಚಿದ್ದೀನಿ ರೀ ಅದಕ್ಕೆ. ನೋಡ್ರಿ ಗ್ಲಾಸ್ ಐತ್ರಿ ಅದಕ್ಕೆ, ಅದು ಪೇಪರ್ ಹರಿದೈತ್ರಿ ಅಲ್ಲಲ್ಲೇ. ಇನ್ನೊಂದು ಹಚ್ಬೇಕು, ನನಗೂ ಟೈಮ ಸಿಗಲಿಲ್ಲ ರೀ. ಸೊ ನೋಡಿರಿ ಈಗ ಒಳಗೆ ಹೋದ್ಮೇಲೆ ಫಸ್ಟ್ ನಾನು ಈ ಟಿ ವಿ ಕಡೆಯಿಂದ ತೋರಿಸ್ತೀನಿ ರೀ ಫ್ರೆಂಡ್ಸ. ಈ ಕಡೆ ನೋಡ್ರಿ ಮೇಲ್ಗಡೆ ಒಂದು ಟೇಬಲ್ ಹಾಕಿದ್ದಾರೆ ರೀ. ಅಲ್ಲಿ ಟೇಬಲ್ ಮೇಲೆ ಒಂದು ಕೆಟ್ಟ ಹೋಗಿರೋ ಟಿ ವಿ ಇದೆ ರೀ. ಅಲ್ಲಿಂದ ಒಂದು ಟೇಬಲ್, ಆಮೇಲೆ ಬಕೆಟ್, ಅದು ಆಮೇಲೆ ಕುರ್ಚಿ, ವೇಸ್ಟ್ ಸಾಮಾನು ಎಲ್ಲ ಬಾಕ್ಸ್ನಾಗ ರಟ್ಟಿನ ಬಾಕ್ಸ್ನಾಗ ತುಂಬಿಟ್ಟಿವ್ರಿ. ಆಮ್ಯಾಗೆ ಕೆಳಗಡೆ ಅಂದ್ರೆ ಒಂದು ದೊಡ್ಡ ಟೇಬಲ್ ಇಟ್ಟಿದ್ದೀವಿ ರೀ. ಈ ಕಡೆ ದೊಡ್ಡ ಟೇಬಲ್ ಇಟ್ಟು ಒಂದು ಸ್ವಲ್ಪ ಒಂದು ಈ ಕಡೆ ನೋಡ್ರಿ ಇದು ಒಂದು ಫ್ಯಾನ್ ಇಟ್ಟೀವಿ ರೀ.
ಇದು ಫ್ಯಾನ್ ಕೆಟ್ಟೈತ್ರಿ, ಅದಕ್ಕೆ ಇದೊಂದು ಫ್ಯಾನ್ ಕೊಟ್ಟೆ ಇಟ್ಟೇವ್ರಿ. ಇದೊಂದು ಫ್ಯಾನ್ ನನಗೆ ಕೆಲ್ಸದ ಮನ್ಯಾಗ ಕೊಟ್ಟಿದ್ರಿ. ಒಬ್ರು ಆಂಟಿ ಇದ್ರಿ ಫ್ರೆಂಡ್ಸ, ಭಾಳ ಚಲೋರು ಇದ್ರು ಅವರು. ಇನ್ನೂ ಅವ್ರು ಸಾಮಾನು ಕೊಟ್ಟಿದ್ದು ಕೊಟ್ಟಿದ್ದು ನಾನು ಇನ್ನೂ ತೋರಿಸ್ತಾ ಹೋಗ್ತೀನಿ ರೀ. ಇದೊಂದು ಸೋಫಾ ಸೆಟ್ ರೀ. ಇದು ಲಾಸ್ಟ್ ಟೈಮ್ ಯಾರೋ ಇಲ್ಲೊಬ್ರು ಕೆಲಸ ಬಿಟ್ರ, ಇದಕ್ಕೆ ಸಾರಿ ಕೆಲ್ ಇದು ರೆಂಟ್ ಇದ್ರ ಅವರು ಕೂಡ ಬಿಟ್ಟು ಹೋದ್ರಿ. ಅವಾಗ ಇದನ್ನು ಕೊಟ್ಟಿದ್ರೆ ಇದು ಸೋಫಾ. ಈ ಕಡೆ ಶೆಲ್ಪಿನ ಕಲ್ಲು ಅದಾವ್ರಿ. ಇವು ಮೂರು ಶೆಲ್ಪಿನ ಕಲ್ಲು ಅದಾವ್ರಿ. ಒಂದು ಮುಚ್ಚೆ ಹೋಗೈತ್ರಿ ಅದ್ರಲ್ಲಿ, ಯಾಕಂದ್ರೆ ಸೋಫಾ ಸೆಟ್ ಇಟ್ಟೇವಲ್ರಿ, ಅದ್ರ ಸಂಬಂಧ ಅದೊಂದು ಮುಚ್ಕೊಂಡು ಬಿಟ್ಟೈತ್ರಿ ಒಂದು ಖಾನಿನ. ಈ ಕಡೆ ಎಲ್ಲ ಈ ಈ ಥರ ಸಾಮಾನ್ಯ ಇಟ್ಕೊಂಡಿದ್ದೀನಿ ರೀ. ಕಾಳು ಕಡಿ ಎಲ್ಲ ಇದ್ರೂ ಈ ಕಡೆ ಅವಲಕ್ಕಿ ಆಮೇಲೆ ರವೆ ಎಲ್ಲ ಡಬ್ಬ್ಯಾಗ ಹಾಕಿ ಇಟ್ಕೊಂಡೇನಿ ರೀ. ಸಕ್ಕರೆ ಪುಡಿ ಆಮೇಲೆ ಅದನ್ನೆಲ್ಲ ಇಟ್ಕೊಂಡೇನಿ ರೀ ಈ ಕಡೆ. ಆಮ್ಯಾಗ ಈ ಕಡೆ ಇದು ನೋಡ್ರಿ, ಒಂದು ಟೇಬಲ್ ಇಟ್ಕೊಂಡೇನಿ ರೀ. ಇದೊಂದು ಹಸಿರು ಮ್ಯಾಟ್ ತೊಗೊಂಡು ಬಂದಿದ್ದಾರೆ, ಅದು ತೊಗೊಂಡು ಬಂದಿದ್ದು ಇದ್ರ ಮೇಲೆ ಹಾಕೇನ್ರಿ, ಕರೆಕ್ಟ್ ಆಗೈತ್ರಿ ಅದು ಸೈಜ್. ಆಮೇಲೆ ಎಂಟ್ರೆನ್ಸ್ ಮೇಲ್ಗಡೆ ನೋಡ್ರಿ ಫ್ರೆಂಡ್ಸ, ಒಳಗಡೆ ಬಂದಾಗ ಈ ಥರ ಇದು ಕಾಟನ್ಸ್ ಬಿಟ್ಟಿದ್ದೀನಿ ರೀ. ಈ ಕಾಟನ್ಸ್ ಸೀರೆದ್ರಿ ಇದು. ಈ ಸೀರೆಗೆ ಕಾಟನ್ಸ್ನ ನಾನು ಯಾವ ಥರ ಹಾಕೀನಿ ನೋಡ್ರಿ. ಒಂದು ಕೆ ಒಂದು ರಬ್ಬರ್ ಹಾಕ್ಬಿಟ್ಟೇನಿ ರೀ. ಈ ಕಡೆ ನೋಡ್ರಿ ಈ ಥರ ಹಾಕೇನ್ರಿ ಫ್ರೆಂಡ್ಸ. ಇದು ಕೂಡ ಸಿಕ್ಕಾಪಟ್ಟೆ ಮಸ್ತಾಗಿ ಕಾಣಾಕತ್ತೈತ್ರಿ. ನಂಗೆ ಭಾಳ ಇಷ್ಟ ಆಯ್ತು ರೀ ಫ್ರೆಂಡ್ಸ ಈ ಕಾಟನ್ಸ್ ನೋಡಿ. ಆಮೇಲೆ ರೀ ಜುಮ್ರಾ ನೋಡ್ರಿ, ಜುಮ್ರಾ ಹರಿದು ಹುಡುಗರು ಹರಿದು ಬಿಟ್ಟಾವ್ರಿ. ಎಷ್ಟು ಮಸ್ತ್ ಇದ್ವು ರೀ ಅವು, ತೊಗೊಂಡು ಒಂದು ಹಾಕಿದ್ವಿ ರೀ, ಅದು ಕೂಡ ಹರಿದು ಬಿಟ್ಟಾರ್ರಿ. ಈ ಕಡೆ ಬೆಡ್ ಐತ್ರಿ. ಇದು ಕೆಲ್ಸದ ಮನ್ಯಾಗ ನನಗೆ ಒಬ್ರು ಆಂಟಿ ಇದ್ರ ಅಂದಿಲ್ರಿ, ಆ ಆಂಟಿನ ನನಗೆ ಇವೆಲ್ಲ ಕೊಟ್ಟು ಹೋಗಿದ್ರೆ. ಅದು ಹುಡುಗರು ನೋಡ್ರಿ ಬೆಡ್ಶೀಟ್ ಹೆಂಗೆ ಮಾಡ್ಯಾರ್ರಿ ನೀಟಾಗಿ, ಎಷ್ಟು ನೀಟಾಗಿ ಮನೆ ಇಟ್ಕೊಂಡ್ರು ಹುಡುಗರು ಭಾಳ ಇದು ಮಾಡ್ತಾರೆ ರೀ. ಇದು ನೋಡ್ರಿ, ಇದು ನನ್ನ ಟ್ರೆಸರಿ ಆ ಆಂಟಿನ ನಂಗೆ ಕೊಟ್ಟು ಹೋಗಿದ್ರೆ. ಈ ಬೆಡ್ ಇದು ಏನು ಪಲಂಗ ಕೊಟ್ಟು ಹೋಗಿದ್ದಾರೆ, ಈ ಆಂಟಿನ ಈ ಟ್ರೆಸರಿ ನನಗೆ ಕೊಟ್ಟಿದ್ರೆ. ಆಮೇಲೆ ಈ ಟ್ರೆಸರಿ ಈ ಇದೊಂದು ಐತೆ ನೋಡ್ರಿ. ಇದು ಇದು ಮಿರರ್ ಇದ್ದಿದ್ದು ನಾವು ತೊಗೊಂಡೇವ್ರಿ ಇದನ್ನ. ಲಾಸ್ಟ್ ಟೈಮ್ ಒಬ್ಬರು ಮನೆ ಬಿಟ್ಟು ಹೋಗುವಾಗ ಅವರು ಮಾರಾಕಂತಂದು ಕೊಡಾಕತ್ತಿದ್ರು ರೀ. ಇದೊಂದು ಮಾರಾಕಂತಂದು ತೊಗೊಂಡಿದ್ರಿ. ಮೇ ಇದು ಡೈನಿಂಗ್ ಟೇಬಲಿಂದ ಅಂತ್ರಿ ಅದು. ಮೇಲ್ಗಡೆ ಅದ್ರ ಮೇಲೆ ಗ್ಲಾಸ್ ಹಾಕಿದ್ರೆ ಅದೊಂದು ಐತ್ರಿ ಅದು. ಹಂಗೆ ಇಟ್ಟಾರೆ. ತೆಲುಗುಂಬೆಲ್ಲ ಪಿಲ್ಲೋ ಅಲ್ಲೇ ಇಟ್ಟಿದ್ದೀವಿ ರೀ. ಈ ಕಡೆ ಬಂದಾಗ ನಮ್ಮ ಸುಮ್ಮು ಫೋಟೋಸ್ ನೋಡ್ರಿ ಇಲ್ಲೇ. ಇವು ಫೋನ್ದಾಗ ತೆಗ್ದಿದ್ದು ರೀ. ಇದು ಪ್ರಿಂಟ್ ಆಗ ತೆಗಿಸಿ ನಾನು ಈ ಥರ ಹಾಕಿದ್ದೀನಿ ರೀ. ಅದು ಪ್ಲಾವಿಡ್ ಐತ್ರಿ ಗೋಡೆನ. ಇಲ್ಲೇ ಅಂತೂ ದೇವ್ರ ಫೋಟೋ, ಆಮೇಲೆ ಕುರಾನ್ ಕುರಾನ್ ಆಮೇಲೆ ದೀಪದ್ದು ಎಲ್ಲ ಇಟ್ಟೇನಿ ರೀ ಆ ಕಡೆ.
ಈ ಕಡೆ ನೋಡ್ರಿ ಫ್ರೆಂಡ್ಸ, ಇವು ಶಾವ್ಗೆ, ಆಮೇಲೆ ಇದು ಡಬ್ಬಿ, ಆಮೇಲೆ ನಮ್ಮ ಸುಮ್ಮು ಮೇಕಪ್ ಮೇಕಪ್ ಅಂದ್ರೂ ಆ ಪೋರಡ್, ಆಮೇಲೆ ಅದೆಲ್ಲ ಇಟ್ಟನ್ರಿ ಕಾಡ್ಗಿ ಪೋರಡ್. ಅದೊಂದು ಫೋಟೋ ಮಾಡಿಸಿದ್ರಿ ನಮ್ಮ ಸಮೀರ್, ಆಮೇಲೆ ಮಲ್ಲಿಕಿಂದ್ರಿ ಅದು ಫೋಟೋ. ಈ ಕಡೆ ಅಂತೂ ಕಿಲಿ ಕಿಟಕಿ ಐತ್ರಿ, ಅಲ್ಲೊಂದು ಪರದೆ ಹಾಕಿ ಹಾಕ್ಬಿಟ್ಟನ್ರಿ. ಆಮೇಲೆ ಇದು ನೋಡ್ರಿ, ಇದೊಂದು ಸೋಫಾ ಸೆಟ್ ಐತ್ರಿ. ಸೋಫಾ ಇದ್ರೂ ಇದಕ್ಕೆ ಒಂದು ಬೆಡ್ಶೀಟ್ ಹಾಕಿ ಇದಕ್ಕೂ ಕೂಡ ಈ ಥರ ನಾವು ಇಟ್ಕೋಬೋದ್ರಿ. ಬೆಡ್ಶೀಟ್ನೂ ಹಾಕೋಬೋದ್ರಿ, ಬೆಡ್ಶೀಟ್ ಇರ್ಲಾರ್ದಂಗೂ ಇಟ್ಕೋಬೋದ್ರಿ. ಬೆಡ್ಶೀಟ್ ಹಾಕಿದ್ರೆ ಒಂದು ಸ್ವಲ್ಪ ಸ್ವಚ್ಛ ಇರ್ತೈತೆ ರೀ ಅಂತಂದು ನಾನು ಬೆಡ್ಶೀಟ್ ಹಾಕ್ಕೊಂತೇನೆ ರೀ ಯಾವಾಗಲೂ. ಈ ಕಡೆ ಟಾಕಿ, ಆಮೇಲೆ ತರಕಾರಿ ಬುಟ್ಟಿ ಎಲ್ಲ ಇಟ್ಕೊಂಡೇನಿ ರೀ. ಭಾಂಡೆ ಸಾಮಾನು ಸೆಟ್, ಇದು ಕೂಡ ಭಾಂಡೆ ಸಾಮಾನು ಸೆಟ್ ನನಗೆ ಕೆಲ್ಸದ ಮನ್ಯಾಗ ಕೊಟ್ಟಿದ್ರು ಫ್ರೆಂಡ್ಸ. ನೋಡ್ರಿ ಹೆಂಗೈತಿ. ಆಮೇಲೆ ಈ ಕಡೆ ನೋಡ್ರಿ, ನಾನು ಕಿಚನ್ ಹತ್ರ ಎಷ್ಟು ಮಸ್ತಾಗಿ ಡೆಕೋರೇಟ್ ಮಾಡಿದ್ದೀನಿ ರೀ ಈ ಕಡೆ ಇವತ್ತು ನೋಡ್ರಿ ಫ್ರೆಂಡ್ಸ. ನೋಡ್ರಿ ಹೆಂಗೆ ಕಾಣಕತ್ತೈತಿ ನಮ್ಮ ಕಿಚನ್ ಲುಕ್, ವಾ ಮಸ್ತ್ ಕಾಣಕತ್ತೈತಲ್ರಿ. ಅವು ಒಂದು ಇದು ಏನ್ರಪ್ಪ ಪಾಟ್ ಇತ್ತು ರೀ, ಆ ಪಾಟ್ನ್ಯಾಗ ಆಮೇಲೆ ಈ ಪ್ಲಾಸ್ಟಿಕ್ಕಿನ ಹೂವು ಹೂವಿನ ಥರ ಇದ್ವು ರೀ ಇವು. ಅದನ್ನು ನಾನು ಮತ್ತೆ ಏನಾದರೂ ಡೆಕೋರೇಟ್ ಮಾಡಿದ್ರಾತು ಅದರಿಂದನೇ ಅಂತಂದು ನಾನು ಈ ಥರ ಡೆಕೋರೇಟ್ ಮಾಡಿದ್ದೀನಿ ರೀ. ನೋಡಿರಿ, ಅದು ವಾಲ್ ಪೇಪರ್ ವಾಲ್ ಪೇಪರ್ ತರಿಸುವಾಗ ಸ್ವಲ್ಪ ಕನ್ಫ್ಯೂಸ್ ಆತ್ರಿ ನಂಗೆ. ಯಾಕಂದ್ರೆ ಅದು ಗ್ರೀನ್ ಕಲರ್ ಬಣ್ಣ ಹಚ್ಬಿಟ್ಟೆ ರೀ, ಅದು ಅಲ್ಲಿ ಬಿಳಿ ಗೋಡ್ಯಾಗ ಅದನ್ನ ಹಚ್ಚಿದಾರೆ ರೀ, ಹಣ್ಣಿಂದು ಮಸ್ತ್ ಕಾಣಕತ್ತೈತಿ ರೀ. ಅದು ನಾನು ಆರ್ಡ್ರ್ ಮಾಡಿಬಿಟ್ಟೆ ರೀ. ಬಂದ ಮೇಲೆ ನಾನು ಹಚ್ಚಕ್ಕೆ ಹೋಗಾಕತ್ತೇನೆ ರೀ, ಅದು ಏನಿಲ್ಲ, ಅದು ಗ್ರೀನ ಇದು ಗ್ರೀನ, ಮತ್ತು ಹಚ್ ತರಿಸೇ ಬಿಟ್ಟೇವಿ, ಮತ್ತೇನು ವಾಪಸ್ ಕೊಡೋದು, ಮತ್ತೆ ಎಂಟು ದಿನ ವಾಪಸ್ ಬರ್ತೈತೆ ಅದು, ವಾಪಸ್ ಕೊಟ್ರೆ ಅಂತಂದು ನಾನು ಈ ಥರ ಅದನ್ನು ಸುಮ್ಮನೆ ಹಾಕಿಬಿಟ್ಟೆ ರೀ ಫ್ರೆಂಡ್ಸ್. ಆದರೂ ಚಲೋ ಕಾಣಕತ್ತೈತೆ ರೀ. ಈ ಕಡೆ ಮಿಕ್ಸಿ, ಆಮೇಲೆ ಒಂದು ಸ್ಟ್ಯಾಂಡ್ ಇತ್ತು ರೀ, ಸಣ್ಣದು ಒಂದು ಸ್ಟ್ಯಾಂಡ, ಇದು ಕೂಡ ಕೆಲ್ಸದ ಮನೆ ಕೊಟ್ಟಿದ್ರಿ ಸ್ಟ್ಯಾಂಡ್. ಆಮೇಲೆ ಕ ಚಹಾ ಕುಡಿಯೋ ಕಪ್ಪು, ಆಮೇಲೆ ಗ್ಲಾಸ್, ಸಕ್ರೆ, ಚಹಾ ಪುಡಿ, ಸಾಸ್ವೆ, ಜೀರಿಗೆ ಎಲ್ಲ ಈ ಕಡೆ ಇಟ್ಕೊಂಡೇನಿ ರೀ. ಅಲ್ಲಿಂದ ಈ ಕಡೆ ಇದು ಅಂತೂ ಫ್ರಿಜ್ ರೀ, ಇದು ಕೂಡ ನಮ್ಮ ಆಂಟಿ ಕೊಟ್ಟಿದ್ರಿ. ಆ ಆಂಟಿ ಈಗ ಟ್ರಾನ್ಸ್ಫರ್ ಆಗಿ ಹೋಗಿದ್ದಾರೆ ಫ್ರೆಂಡ್ಸ. ಆ ಆಂಟಿಗೆ ನಾನು ಎಷ್ಟು ನೆನೆಸಿದ್ರು ಕಮ್ಮಿನ ಅನಿಸ್ತೈತೆ ರೀ ಈಗಿನ ಇದ್ರಾಗ. ಯಾಕಂದ್ರೆ ನನಗೆ ಮಗಳ್ಕಿಂತ ಹೆಚ್ಚಿನ ಅವ್ರು ನನಗೆ ನೋಡ್ಕೊಂಡಾರ ಫ್ರೆಂಡ್ಸ, ಅಷ್ಟು ಚಲೋ ನೋಡ್ಕೊಂಡಿದ್ದಾರೆ ರೀ. ನಾನು ಅವ್ನಿಗೆ ಅವ್ರಿಗೆ ನಾ ಎಷ್ಟು ಈಗಿನ ಇದ್ರಾಗ ಟೈಮ್ದಾಗ ನಾನು ಎಷ್ಟು ನೆನೆಸಿದ್ರು ಕಮ್ಮಿನ ಆಗಿ ಅನಿಸ್ತೈತೆ ರೀ. ಈ ಮಿಕ್ಸಿ, ಫ್ರಿಜ್, ಆಮೇಲೆ ಸ್ಟ್ಯಾಂಡ್, ಸೋಫಾ, ಆಮೇಲೆ ಅದು ಕಬಾರ್ಡ್, ಇದೊಂದು ಟ್ರೆಜರಿ, ಬೆಡ್, ಆಮೇಲೆ ಇದು ಟಿ ವಿ ಎಲ್ಲ ಕೊಟ್ಟು ಹೋಗಿದ್ದಾರೆ ಫ್ರೆಂಡ್ಸ. ಫ್ಯಾನ್ ಸಹಿತ ಅವರೇ ಕೊಟ್ಟೋಗಿದ್ದಾರೆ ರೀ. ನಾನು ಈಗಿನ ಜನ್ರೇಷನ್ದಾಗಂತೂ ಯಾರು ಒಂದು ರೂಪಾಯಿನೂ ಸೊಂಟಿ ಸೋಲಂಗಿಲ್ಲ ರೀ. ಬರೀ ನೂರು ರೂಪಾಯಿ ಸಲುವಾಗಿ ಮೊನ್ನೆ ನನಗೆ ಕೆಲಸ ಬಿಡಿಸಿದ್ರು ಫ್ರೆಂಡ್ಸ. ಅಂಥ ಜನ್ ಜನರು ಇದ್ರಾಗ ಇಂಥ ಜನನೂ ಇರ್ತಾರಂದ್ರೆ ನನಗೆ ರಿಯಲಿ ಗ್ರೇಟ್ ರೀ ಫ್ರೆಂಡ್ಸ. ಅವ್ರು ನನ್ನ ಎಷ್ಟೋ ಅವ್ರನ್ನ ಅವ್ರ ಪರವಾಗಿ ನಾನು ಎಷ್ಟು ನೆನೆಸಿದ್ರು ಕಮ್ಮಿನ ಅನಿಸ್ತೈತೆ ರೀ ಫ್ರೆಂಡ್ಸ.
ಈ ಕಡೆ ನೋಡ್ರಿ ಕಾಟನ್ಸ್ಗೆಲ್ಲ ಪಿನ್ನ ಹಾಕಿದ್ದೀನಿ ರೀ. ಸೊ ಹೆಂಗಾದ್ರೆ ಇರ್ಲಿ ರೀ, ಚಲೋ ಕಾಣಕತ್ತೈತಿಲ್ರಿ ಸಾಕು. ಅದ್ಮ್ಯಾಲೆ ಹೆಂಗಾರ ಯಾಕಿರ್ಲಿ ರೀ. ಇಷ್ಟ ಐತೆ ನೋಡ್ರಿ ಫ್ರೆಂಡ್ಸ. ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ, ಯಾಕಂದ್ರೆ ನಿಮ್ಗೆ ಕಮೆಂಟಿಂದನ ನನಗೂ ಕೂಡ ಖುಷಿ ಅನ್ನಿಸ್ತೈತಿ ರೀ ನಮ್ದಕ್ಕೆ ಇದು ರೂಮ್ ಹೆಂಗೈತಿ ಹೆಂಗಿಲ್ಲ ಅನ್ನೋದು. ಸೊ ಎಲ್ಲ ಸ್ವಚ್ಛ ಮಾಡ್ಕೊಂಡು ಸ್ವಚ್ಛ ಮಾಡ್ಕೊಂಡ್ರೆ ಈ ಥರ ನಮ್ಮ ಮನೆ ಕಾಣಿಸ್ತೈತೆ ರೀ. ಇವು ಕಲ್ಲು ಇರಲಿಲ್ಲ ರೀ ಮೊದಲು. ನಾವು ಭಾಳ ಇದು ಇದು ಈ ನೆಲ ಐತಲ್ರಿ, ಈ ನೆಲದ ಸಮಾನ ನಮ್ಮದು ರೂಮ್ ಇತ್ತು ರೀ. ಈಗೀಗ ಎರಡು ವರ್ಷ ಆತ್ರಿ ಈ ರೂಮ್ ಮಾಡಿಕೊಟ್ಟು. ಆದ್ರೆ ಈ ಥರ ಐತೆ ನೋಡಿರಿ ಫ್ರೆಂಡ್ಸ. ಒಂದು ಸಲ ಇನ್ನೊಂದು ಸಲ ನಾನು ತೋರಿಸ್ತೀನಿ ರೀ ಫ್ರೆಂಡ್ಸ, ನೋಡಿರಿ. ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ ಎಲ್ಲರೂ ಕೂಡ, ಯಾಕಂದ್ರೆ ನನಗೂ ಕೂಡ ಒಂದು ಸ್ವಲ್ಪ ನಮ್ಮ ರೂಮ್ ಹೆಂಗೈತಿ ಹೆಂಗಿಲ್ಲ ಅನ್ನೋದು ಒಂದು ಖುಷಿ ಅನ್ನಿಸ್ತೈತ್ರಿ ಫ್ರೆಂಡ್ಸ ನಿಮ್ಗಳ ಕಮೆಂಟಿಂದ. ಇಷ್ಟ ಆಗಿದ್ರೆ please like and share comment, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಡ್ರಿ ಫ್ರೆಂಡ್ಸ. ಸೊ ನಮ್ಮ ಟೂ home tour ಹೆಂಗೈತೆ ನೋಡ್ರಿ, ಈ ಥರ ಐತ್ರಿ. ಈಗ ಅಡುಗೆ ಮಾಡ್ಬೇಕ್ರಿ ಫ್ರೆಂಡ್ಸ್. ಈ ಕಡೆ ಗ್ಯಾಸ್, ಇದು ಗ್ಯಾಸ್ನು ಕೂಡ ಅವರೇ ಕೊಟ್ಟಿದ್ದಾರೆ ರೀ. ಈ ಕಡೆ ಗ್ಯಾಸ್ ಎಲ್ಲ ಇಟ್ಕೊಂಡೇನಿ ರೀ. ಆ ಕಡೆ ಸಿಲಿಂಡ್ರ್, ಆಮೇಲೆ ಇದು ಚ ಅಕ್ಕಿ ಡಬ್ಬಿ, ಈ ಕಡೆ ಹಿಟ್ಟಿಂದ ಡಬ್ಬಿ, ಉಳ್ಕಿದ್ದ ಹಿಟ್ಟು ಅಕ್ಕಿ ಈ ಕಡೆ ಗೊಬ್ಬರ ಚೀಲದಾಗ ಹಾಕಿಟ್ಕೊಂಡೇನಿ ರೀ. ಅದಂತ್ರ ಮೊನ್ನೆ ಒಂದು ಐದು ಕಿಲೋ ಪ್ಯಾಕೆಟ್ ತೊಗೊಂಡು ಬಂದಿದ್ದೆ ರೀ.
ಫ್ರೆಂಡ್ಸ ನೋಡಿದಿರಲ್ರಿ ನನ್ನ ಪುಟ್ಟ ಮನೆಯ ಒಂದು ಪುಟ್ಟ home tour ರೀ ಫ್ರೆಂಡ್ಸ. ಹೆಂಗೆ ಅನ್ನಿಸ್ತ್ರಿ ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಇವತ್ತಿಂದ ನನ್ನ ಪುಟ್ಟ ಮನೆಯ ಹೋಮ್ ಟೂರಿಂದು ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ ಫ್ರೆಂಡ್ಸ. ಇಷ್ಟ ಆಗಿದ್ರೆ please like and share comment, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ರಿ ಫ್ರೆಂಡ್ಸ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಇವತ್ತಿಂದ ಈ ವಿಡಿಯೋ ಇಷ್ಟ ಆಗಿತ್ತು ನೋಡ್ರಿ ಫ್ರೆಂಡ್ಸ. ಕಿಚನ್ ಲುಕ್ ಅಂತೂ ಸಖತ್ತಾಗಿತ್ತು ರೀ, ನಂಗಂತೂ ಭಾಳ ಇಷ್ಟ ಆಗಿತ್ತು ರೀ ಫ್ರೆಂಡ್ಸ. ಮತ್ತು ಫ್ರೆಂಡ್ಸ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ ನಾನು. Take care, bye.